ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಜ್ಯೋತಿಬಾ ಫುಲೆ ಜ್ಯೋತಿಬಾ ಫುಲೆ ಅವರ ಬಗ್ಗೆ ಐದು ಸಾಲುಗಳು ನೋಡ್ತೋಣ. ಈ ಒಂದು ಐದು ಸಾಲುಗಳ ಪುಟ್ಟ ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನೋಡಿ ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾರಿ ಒಂದು ಮಾಹಿತಿಯನ್ನು ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಜ್ಯೋತಿಬಾ ಫುಲೆ ರವರು ಜ್ಯೋತಿಬಾ ಫುಲೆ ರವರು ಭಾರತದ ಭಾರತದ ಸಾಮಾಜಿಕ ಸಾಮಾಜಿಕ ಕ್ರಾಂತಿಕಾರಿ ಹೋರಾಟಗಾರ. ಮತ್ತು ನೋಡಿ, ಜ್ಯೋತಿಬಾ ಫುಲೆ ಭಾರತದ ಸಾಮಾಜಿಕ ಕ್ರಾಂತಿಕಾರಿ ಹೋರಾಟಗಾರ. ಎರಡನೇ ಪಾಯಿಂಟ್, ಗೋವಿಂದರಾವ್ ಗೋವಿಂದರಾವ್ ಚಿಮಣಾಬಾಯಿ ಚಿಮಣಾಬಾಯಿ ದಂಪತಿಗಳಿಗೆ ದಂಪತಿಗಳಿಗೆ ಹದಿನೆಂಟುನೂರ ಇಪ್ಪತ್ತೇಳು ಹದಿನೆಂಟುನೂರ ಇಪ್ಪತ್ತೇಳು ಇಪ್ಪತ್ತೇಳರ ಏಪ್ರಿಲ್ ಏಪ್ರಿಲ್ ಹನ್ನೊಂದರಂದು ಹನ್ನೊಂದರಂದು ಜ್ಯೋತಿಬಾ ಫುಲೆ ಜ್ಯೋತಿ ಬ ಜ್ಯೋತಿಬಾ ಫುಲೆ ಜನಿಸಿದರು ಜನಿಸಿದರು. ಓಕೆ, ಅದಾದ ನಂತರ ಮೂರನೇ ಪಾಯಿಂಟ್, ಅವರ ಪತ್ನಿ ಸಾವಿತ್ರಿಬಾಯಿ ಫುಲೆ ಅವರಿಗೆ ಸಾವಿತ್ರಿಬಾಯಿ ಸಾವಿತ್ರಿಬಾಯಿ ಫುಲೆ ಇವರಿಗೆ ತಾವೇ ಶಿಕ್ಷಣ ತಾವೇ ಶಿಕ್ಷಣ ಕೊಟ್ಟು ವಿದ್ಯಾವಂತರಾಗಿ ಮಾಡಿದರು ಮಾಡಿದರು. ಓಕೆನಾ? ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಅವರು ಸತ್ಯಶೋಧಕ ಸಮಾಜ ಅವರು ಸತ್ಯಶೋಧಕ ಸಮಾಜ ಎಂಬ ಸಂಘವನ್ನು ಸ್ಥಾಪಿಸಿ ಸ್ಥಾಪಿಸಿ ಸಮಾನತೆ, ನ್ಯಾಯ ಮತ್ತು ವಿದ್ಯೆಯ ಕುರಿತು ವಿದ್ಯೆಯ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಿದರು. ಜಾಗೃತಿ ಮೂಡಿಸಿದರು. ಅವರು ಸತ್ಯಶೋಧಕ ಸಮಾಜ ಎಂಬ ಸಂಘವನ್ನು ಸ್ಥಾಪಿಸಿ ಸಮಾನತೆ, ನ್ಯಾಯ ಮತ್ತು ವಿದ್ಯೆಯ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಿದರು. ಐದನೇ ಪಾಯಿಂಟ್, ಅವರು ಹದಿನೆಂಟುನೂರ ತೊಂಬತ್ತರಲ್ಲಿ ನಿಧನರಾದರು. ಅವರ ಜೀವನವು ಎಲ್ಲರಿಗೂ ಆದರ್ಶನೀಯ. ಅವರ ಜೀವನವು ಎಲ್ಲರಿಗೂ ಆದರ್ಶನೀಯ. ಓಕೆ, ಹಾಗಾದರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯಿತು. ಇಷ್ಟವಾದರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ನಂಬರ್ ಶೇರ್ ಮಾಡಿ, ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank you for watching. Bye, ನಮಸ್ಕಾರ.